SRI GURUCHARITHRAE ADHYAYA 39. ಶ್ರೀ ಗುರುಗಳ ಲೀಲೆಗಳನ್ನು ಇನ್ನೂ ಕೇಳಬೇಕೆಂದು ನಾಮಧಾರಕನು ಕೇಳಿಕೊಳ್ಳಲು ಸಿದ್ಧರು ಈ ರೀತಿ ಬೋಧಿಸಿದರು. ಮಗು, ಶ್ರೀ ಗುರುಗಳ ಮಹಿಮೆಗಳು ಅನಂತ. ಅವುಗಳನ್ನು ಎಷ್ಟು ಬಚ್ಚಿಟ್ಟರೂ ಅವು ಅಡಗಿಕೊಳ್ಳುವುದಿಲ್ಲ. ಅವರು ಅಘಟನಾಘಟನ ಸಮರ್ಥರೆಂದು ಹಲವಾರು ಬಾರಿ ನಿರೂಪಿಸಿರುವರು. ಆದ್ದರಿಂದಲೇ ಇಂದಿಗೂ ಅವರನ್ನು ಪೂಜಿಸಿ ಭಕ್ತರು ತಮ್ಮ ಬೇಡಿಕೆಗಳನ್ನು ಪೂರೈಸಿಕೊಂಡು ತಮ್ಮ ಕಷ್ಟಗಳನ್ನು ಪರಿಹರಿಸಿಕೊಳ್ಳುತ್ತಿರುವರು. ಗಂಧರ್ವಪುರದಲ್ಲಿ ಸೋಮನಾಥನೆಂಬ ಬ್ರಾಹ್ಮಣನಿಗೆ ಗಂಗಾಂಬ ಎಂಬ ಹೆಂಡತಿ ಇದ್ದಳು. ಅವರಿಗೆ ಮಕ್ಕಳಾಗಲಿಲ್ಲ. ಆಕೆಗೆ 60 ವರುಷ ವಯಸ್ಸು ದಾಟಿತು. ಶ್ರೀ ಗುರುಗಳ ಮಠಕ್ಕೆ ಬಂದು ಗುಡಿಸಿ ಶುಭ್ರ ಮಾಡಿ ನಿತ್ಯವೂ ಮಠದಲ್ಲಿ ಗುರುಪೀಠಕ್ಕೆ ನಮಸ್ಕರಿಸಿ ಆರತಿ ಬೆಳಗಿ ಬರುತ್ತಾ ಇದ್ದಳು. ಹಾಗೆಯೇ ಕೆಲವು ದಿನಗಳು ಕಳೆಯಿತು. ಆಕೆಯ ದೀಕ್ಷೆಗೆ ಮೆಚ್ಚಿ ಪ್ರಸನ್ನರಾದ ಸ್ವಾಮಿಗಳು ಒಂದು ದಿನ ಆಕೆಯೊಡನೆ, ತಾಯಿ, ಬಹಳ ಶ್ರದ್ಧೆ ಭಕ್ತಿಯಿಂದ ಸೇವೆ ಮಾಡುತ್ತಿರುವೆ, ನಿನ್ನ ಬೇಡಿಕೆ ಏನೋ ತಿಳಿಸು, ಭಗವಂತನು ಅದನ್ನು ಈಡೇರಿಸುತ್ತಾನೆ ಎನ್ನಲು ಆಕೆಯು, ಸ್ವಾಮಿ, ಈ ಜನ್ಮಕ್ಕೆ ನನಗೆ ಮಕ್ಕಳು ಪ್ರಾಪ್ತಿಯಿಲ್ಲ, ಬರುವ ಜನ್ಮಕ್ಕಾದರೂ ಮಕ್ಕಳಾಗುವ ಹಾಗೆ ವರವನ್ನು ಕೊಡಿ ಎಂದಳು. ಶ್ರೀ ಗುರುಗಳು, ತಾಯಿ, ಬರುವ ಜನ್ಮದಲ್ಲಿ ಮಕ್ಕಳು ಹುಟ್ಟಿದರೆ ನಾನು ಕೊಟ್ಟ ವರವೆಂದು ತಿಳಿಯುವುದಿಲ್ಲ. ಆದ್ದರಿಂದ ಈ ಜನ್ಮದಲ್ಲೇ ನಿನಗೆ ಒಬ್ಬ ಮಗ ಒಬ್ಬ ಮಗಳು ಹುಟ್ಟುವ ಹಾಗೆ ವರವನ್ನು ಕೊಡುತ್ತಿದ್ದೇನೆ ಎಂದರು. ನಂತರ ಆಕೆಯನ್ನು ಅಶ್ವತ್ಥ ಪ್ರದಕ್ಷಿಣೆಗಳನ್ನು ಮಾಡಿದ್ದರು. ಆಗ ಗಂಗಾಂಬೆಯು, ಗುರುದೇವ, ಚಿಕ್ಕ ವಯಸ್ಸಿನಲ್ಲೇ ನಾನು ಅವರಿವರು ಹೇಳಿದ ಹಾಗೆ ಅನೇಕ ಪೂಜೆಗಳನ್ನು ವ್ರತಗಳನ್ನು ಮಾಡಿದೆನು. ಅಶ್ವತ್ಥ ಪ್ರದಕ್ಷಿಣೆಗಳನ್ನು ಸಹ ಮಾಡಿದೆನು. ಆ ಮರವು ನನಗೇನನ್ನೂ ಕೊಡಲಿಲ್ಲ. ನಾನು ಬೇಡದ ದೇವರಿಲ್ಲ, ಮಾಡದಿರುವ ಪೂಜೆ ಇಲ್ಲ, ನನ್ನ ಹಣೆ ಬರಹ ಇಷ್ಟೇ ಎಂದು ಈಗ ಸುಮ್ಮನಿದ್ದೇನೆ. ವಯಸ್ಸೆಲ್ಲ ವ್ರತಗಳು ಉಪವಾಸಗಳಲ್ಲೇ ಕಳೆದು ಹೋಗಿದೆ. ಆದರೂ ನಿಮ್ಮ ಮಾತಿನಲ್ಲಿ ನನಗೆ ನಂಬಿಕೆ ಇದೆ ಎನ್ನುತ್ತಾ ಸೆರಗಿಗೆ ಗಂಟು ಹಾಕಿಕೊಂಡಳು. ಆಗ ಶ್ರೀ ಗುರುಗಳು ಈ ರೀತಿ ಹೇಳಿದರು, ತಾಯಿ, ನೀನು ಮಾಡಿದ ಪೂಜೆಗಳು, ವ್ರತಗಳು, ಪ್ರದಕ್ಷಿಣೆಗಳು ಸಾಕಷ್ಟು ಪುಣ್ಯ ಫಲಗಳನ್ನು ನೀಡಿದೆ. ಆದರೆ ಅನವಸರವಾಗಿ ಈಗ ಆ ಮರವನ್ನು ಬೈದು ಆ ಸ್ವಲ್ಪ ಪುಣ್ಯವನ್ನು ಕಳೆದುಕೊಳ್ಳಬೇಡ. ಶಂಕರನ ಕೃಪೆಯಿಂದ ನಿನ್ನ ಬೇಡಿಕೆ ತಪ್ಪದೆ ಈಡೇರುವುದು. ನನ್ನ ಮಾತನ್ನು ಕೇಳಿ ನಾನು ಹೇಳಿದ ರೀತಿಯಲ್ಲಿ ಅಶ್ವತ್ಥ ಪ್ರದಕ್ಷಿಣೆ ಮಾಡು ಎಂದು ಹಿತಬೋಧೆ ಮಾಡಿದರು. ನಂತರ ಅಶ್ವತ್ಥ ಮರದ ಪೂಜಾ ಮಹಿಮೆಯನ್ನು ತಿಳಿಸಿದರು. ಆಕೆ ಗುರುಗಳಿಗೆ ನಮಸ್ಕರಿಸಿ ಅವರು ಹೇಳಿದ ಹಾಗೆ ಪೂಜೆ ಮಾಡಲು ಅವರು ಸಂಪ್ರೀತಿಯಿಂದ 2 ಹಣ್ಣುಗಳನ್ನು ಪ್ರಸಾದವಾಗಿತ್ತರು. ಆಕೆಯು ಬ್ರಾಹ್ಮಣರಿಗೆ ಊಟ ಹಾಕಿ ಬಾಗಿನಗಳನ್ನು ದಾನ ಕೊಟ್ಟು ವ್ರತ ಸಮಾಪ್ತಿ ಮಾಡಲು 60 ವರ್ಷಗಳ ಮುದುಕಿ ರಜಸ್ವಲೆಯಾದಳು. ನಂತರ ಶ್ರೀ ಗುರುಗಳನ್ನು ದರ್ಶಿಸಿ ಮರು ಸಂವತ್ಸರದಲ್ಲಿ ಹೆಣ್ಣು ಮಗುವಿಗೆ, ನಂತರ 2 ವರ್ಷಗಳಿಗೆ ಗಂಡು ಮಗನನ್ನು ಹೆತ್ತಳು. ಆ ಗಂಗಾಂಬ ಮಗನಿಗೆ ಉಂಟಾದ ಸಂತಾನದವರೇ ಇಂದಿಗೂ ನರಸಿಂಹವಾಡಿಯಲ್ಲೂ ಔದುಂಬರದಲ್ಲೂ ಗಾಣಗಾಪುರದಲ್ಲೂ ಶ್ರೀ ಗುರುಗಳಿಗೆ ಅರ್ಚಕರಾಗಿ ಸೇವೆ ಸಲ್ಲಿಸುತ್ತಿರುವರು ಎಂದು ಸಿದ್ಧರು ತಿಳಿಸಿದರು. ಇಲ್ಲಿಗೆ 39ನೇ ಅಧ್ಯಾಯವು ಸಮಾಪ್ತಿಯಾಯಿತು. ಜೈ ಗುರುದೇವ ದತ್ತ.